So you need to file your returns within 31st of December 2024. ನಿಮ್ಮ ಇನ್ಕಮ್ಮು 5 ಲಕ್ಷದ ಒಳಗಡೆ ಇದ್ರೆ ಒಂದು ಲೇಟ್ ಫೀಸ್, ನಿಮ್ಮ ಇನ್ಕಮ್ 5 ಲಕ್ಷದ ಮೇಲ್ಗಡೆ ಇದ್ರೆ ಒಂದು late fees. Whether you are liable to pay the tax or not, that's a different issue, but ನೀವು ಫೈಲ್ ಮಾಡುವಂತಹದ್ದು ಬಹಳನೇ ಮುಖ್ಯ. ನಮಸ್ಕಾರ, ನಾನು HR Prabhakar. ನೀವು ನೋಡ್ತಿದ್ದೀರಿ sakkat suddi. INCOME TAX ನೀವು ಇದುವರೆಗೂ ಫೈಲ್ ಮಾಡಿಲ್ಲ ಅಂದ್ರೆ ಅದಕ್ಕೆ ಏನೇ ಕಾರಣ ಇದ್ರೂ ಕೂಡ ಮತ್ತೆ ಫೈಲ್ ಮಾಡಲಿಕ್ಕೆ ಡ್ಯೂ ಡೇಟ್ ಬಂದಿದೆ ಡಿಸೆಂಬರ್ 31. ಇದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನಾನೀಗ ಕೊಡ್ತಾ ಇದ್ದೀನಿ. ನೀವು ಇದುವರೆಗೂ ಸಖತ್ ಸುದ್ದಿಯನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಈ ಮಾಹಿತಿಯನ್ನ ಯಾರೆಲ್ಲ INCOME TAX ಫೈಲರ್ಸ್ ಇದ್ದಾರೆ ಅಂಥವ್ರಿಗೆ ಶೇರ್ ಮಾಡೋದ್ರ ಮೂಲಕ ಹೆಚ್ಚಿನ ಮಾಹಿತಿಯನ್ನ ತಿಳ್ಕೋಬಹುದು ಅಂತ ಹೇಳ್ತಾ ಈ ಮಾಹಿತಿಯನ್ನ ಶುರು ಮಾಡ್ತಾ ಇದ್ದೀನಿ, ಈ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಬನ್ನಿ. ತುಂಬಾ ಮಂದಿ ಜುಲೈ 31ಕ್ಕೆ ನಿಮ್ಮ INCOME TAX ಅನ್ನ ಯಾವುದೋ ಕಾರಣಕ್ಕೆ ಫೈಲ್ ಮಾಡಿಲ್ಲ ಅನ್ನೋದಾದ್ರೆ ಈ ಡಿಸೆಂಬರ್ 31 2024ರ ಒಳಗಡೆ ನೀವು INCOME TAX ಅನ್ನ ಫೈಲ್ ಮಾಡಬೇಕು. ಯಾವುದೇ ಫೈನಾನ್ಷಿಯಲ್ ಇಯರ್ ಎಂಡ್ ಆದಾಗ, for example last financial year 23-24ನಲ್ಲಿ ನಾವು ವಿತಿನ್ 120 ಡೇಸ್ ಅಂದರೆ ಜುಲೈ 31 ಒಳಗಡೆ ನಾವು INCOME TAX return ಅನ್ನ along with the taxes we have to file. So ಈಗ ನಾವು ಈ ಫೈನಾನ್ಷಿಯಲ್ ಇಯರ್ 24-25 ಅಂತ ನೋಡೋದಾದರೆ ನಮ್ಮ ಮೊದಲ ರೆಸ್ಪಾನ್ಸಿಬಿಲಿಟಿ ಏನಪ್ಪಾ ಅಂದರೆ ಈ ವರ್ಷದಲ್ಲಿ June, September and December 15 is the due date for advance income tax for the current financial year. ಹಾಗೆ ಪ್ರೀವಿಯಸ್ ಫೈನಾನ್ಷಿಯಲ್ ಇಯರ್ ಅಂದರೆ 23-24 ಸಂಬಂಧಪಟ್ಟ ಹಾಗೆ ಇದುವರೆಗೂ ನೀವು INCOME TAX ಅನ್ನ ಫೈಲ್ ಮಾಡಿಲ್ಲ ಅಂದರೆ, I repeat, file ಮಾಡಿಲ್ಲ ಅನ್ನೋದಾದರೆ, so you need to file your returns within 31st of December 2024. ಅದಕ್ಕೆ ನೀವು ಏನಪ್ಪ ಮಾಡಬೇಕು ಅಂದರೆ, ನೀವು ನಿಮ್ಮ ಆಲ್ ಸೋರ್ಸಸ್ ಆಫ್ ಇನ್ಕಮ್ಸ್ ಏನಿದೆ, ರೆಂಟಲ್ ಇನ್ಕಮ್ ಇದೆಯಾ, ಬಿಸ್ನೆಸ್ ಇನ್ಕಮ್ ಇದೆಯಾ, ಸ್ಯಾಲರಿ ಇನ್ಕಮ್ ಇದೆಯಾ, ಕ್ಯಾಪಿಟಲ್ ಗೇನ್ಸ್ ಇದೆಯಾ, ಅಂದರೆ ಯಾವುದಾದ್ರೂ ಆಸ್ತಿ ಪಾಸ್ತಿಯನ್ನ ಮಾರಾಟ ಮಾಡಿದ್ದೀರಾ ಅಥವಾ ಕೊಂಡ್ಕೊಂಡಿದ್ದೀರಾ, ಮಾರಾಟ ಮಾಡಿ ಕೊಂಡ್ಕೊಂಡಿದ್ದೀರಾ ಅಥವಾ ಮಾರಾಟ ಮಾಡಿದ ದುಡ್ಡಲ್ಲಿ ಬೇರೆ ಏನಾದರೂ ವ್ಯವಹಾರಗಳನ್ನು ಮಾಡಿದ್ದೀರಾ, ಅಥವಾ ಮಗಳ ಮದುವೆ ಮಾಡಿದ್ದೀರಾ, ಚಿನ್ನ ಕೊಂಡ್ಕೊಂಡಿದ್ದೀರಾ, ಈ ಥರ ನಿಮ್ಮದೇ ಆದ ಫೈನಾನ್ಷಿಯಲ್ ಟ್ರಾನ್ಸಾಕ್ಷನ್ಸ್ ಏನಿದ್ದಾವೆ ಲಾಸ್ಟ್ ಫೈನಾನ್ಷಿಯಲ್ ಇಯರ್ 23-24 ಅದಕ್ಕೆ ಸಂಬಂಧಪಟ್ಟ ಹಾಗೆ ಪ್ರತಿಯೊಂದು ದಾಖಲಾತಿಗಳನ್ನು ನೀವು ನಿಮ್ಮ ಟ್ಯಾಕ್ಸ್ ಪ್ರೊಫೆಷನಲ್ ಯಾರಿರ್ತಾರೆ ಅವರಿಗೆ ಒದಗಿಸಬೇಕು. ಆಗ ನಿಮ್ಮ ಬ್ಯಾಂಕ್ ಸ್ಟೇಟ್ಮೆಂಟ್ನಲ್ಲಿ ಏನು ಟ್ರಾನ್ಸಾಕ್ಷನ್ಸ್ ಇದೆ, ಟ್ರಾನ್ಸಾಕ್ಷನಲ್ಲಿ ಏನು ವ್ಯವಹಾರ ಆಗಿದೆ, ಅಥವಾ ಯಾವುದೋ ಕಾರಣಕ್ಕೆ ನಿಮ್ಮ ಬಿಸ್ನೆಸ್ ಇನ್ಕಮು ಡಿಕ್ಲೇರ್ ಮಾಡೋಕ್ಕಾಗಿಲ್ಲ, ನಿಮ್ಗೇನೋ ಪರ್ಸನಲ್ ಪ್ರಾಬ್ಲಮ್ಸ್ ಇತ್ತು ಅಂತ ಇಟ್ಕೊಳ್ಳೋಣ, ಅಂಥವರು ಈ ಡಿಸೆಂಬರ್ 31ರೊಳಗಡೆ ಅಲಾಂಗ್ ವಿತ್ ಲೇಟ್ ಫೀಸ್ I repeat, along with late fees. ನಿಮ್ಮ ಇನ್ಕಮ್ಮು 5 ಲಕ್ಷದ ಒಳಗಡೆ ಇದ್ರೆ ಒಂದು ಲೇಟ್ ಫೀಸ್, ನಿಮ್ಮ ಇನ್ಕಮ್ 5 ಲಕ್ಷದ ಮೇಲ್ಗಡೆ ಇದ್ರೆ ಒಂದು ಲೇಟ್ ಫೀಸ್. ಹಾಗೆ 44AB ಒಳಗಡೆ ಟ್ಯಾಕ್ಸ್ ಆಡಿಟ್ಗೆ ಡೇಟ್ ಕೂಡ ಮುಗಿದಿರೋದ್ರಿಂದ ಯಾರು ಇಂಡಿವಿಜುವಲ್ಸು ಯಾರ್ದು ಟ್ಯಾಕ್ಸ್ ಆಡಿಟ್ ಡ್ಯೂ ಡೇಟ್ ಇಲ್ಲದೆ, ಅಂದರೆ ಟ್ಯಾಕ್ಸ್ ಆಡಿಟ್ ಇಲ್ಲದೆ ಟರ್ನ್ ಓವರ್ ಕಡಿಮೆ ಇರುವಂಥವರು ಅಥವಾ ಬೇರೆ ಬೇರೆ ಸೋರ್ಸಸ್ ಆಫ್ ಇನ್ಕಮ್ ಇರುವಂಥವರು ನಿಮ್ಮ ಆದಾಯ ತೆರಿಗೆ ರಿಟರ್ನ್ ಅನ್ನ ಡಿಸೆಂಬರ್ 31, 2024ರ ಒಳಗಡೆ ನೀವು ಸಲ್ಲಿಕೆಯನ್ನ ಮಾಡಬೇಕಾಗತ್ತೆ. ಹಾಗೆ ಇದ್ರ ಜೊತೆಗೆ ಇಲ್ಲಿ ಈಗ ಫೈಲ್ ಮಾಡೋದ್ರಿಂದ ಒಬ್ಬ ಅಸೆಸ್ಸಿಗೆ ಏನು ಲಾಸ್ ಆಗುತ್ತೆ ಅಂತ ನೀವು ಕೇಳೋದಾದ್ರೆ, ಅದರಲ್ಲಿ ಪ್ರಮುಖವಾಗಿ ನಿಮ್ಮದು ಯಾವುದೇ ಪ್ರಾಪರ್ಟಿಲಿ ಅಥವಾ ಬಿಸ್ನೆಸ್ ಅಲ್ಲಿ ಲಾಸ್ ಇದ್ರೆ ನಾವು ಕ್ಯಾರಿ ಫಾರ್ವರ್ಡ್ ಮಾಡಲಿಕ್ಕೆ ಆಗಲ್ಲ, because the due date is over. Second thing, ಈಗ ಫೈಲ್ ಮಾಡೋದೇ it is belated return only along with penalty and tax liability ಇದ್ರೆ ಆಬ್ವಿಯಸ್ಲಿ ಇಂಟ್ರೆಸ್ಟ್ ಕೂಡ ಅಪ್ಲಿಕಬಲ್. ಸೊ ಇದರ ಜೊತೆಗೆ ನಿಮ್ಮ ಡಿಡಕ್ಷನ್ಸ್, ನೀವು ನ್ಯೂ ರೆಜಿಮಲ್ಲಿ ಹೋಗ್ತಿದ್ದೀರಾ, ಓಲ್ಡ್ ರೆಜಿಮಲ್ಲಿ ಹೋಗ್ತಿದ್ದೀರಾ ಅನ್ನೋದ್ರ ಮೇಲೆ ನಿಮ್ಮ ಡಿಡಕ್ಷನ್ಸ್ ಕ್ಲೈಮ್ ಮಾಡಬೇಕಾಗತ್ತೆ. For example, if you are going with old regime, so naturally under 80, 80C, 80CCD, 80D ಈ ಥರದ್ದೆಲ್ಲ ಡಿಡಕ್ಷನ್ಸ್ ಏನಿದ್ದಾವೆ, ಸೇವಿಂಗ್ಸು, ಇನ್ಶೂರೆನ್ಸು ಈ ಥರದ್ದೆಲ್ಲ ನೀವು ಕ್ಲೈಮ್ ಮಾಡೋಕ್ಕೆ ಅವಕಾಶ ಇದೆ. ವೇರ್ ಆಸ್ ನೀವು ನ್ಯೂ ರೆಜಿಮ್ಗೆ ಹೋಗಿದ್ದೆ ಆದರೆ you not suppose to claim any deductions, because ಅದಕ್ಕೆ ಟ್ಯಾಕ್ಸಬಲ್ ಅಂದರೆ ನಾವು ಲಿಮಿಟ್ಸು ಇದಕ್ಕಿಂತ ಸ್ವಲ್ಪ ಜಾಸ್ತಿ ಇರೋದ್ರಿಂದ ನಮಗೆ ನ್ಯಾಚುರಲಿ ಅಲ್ಲಿ ಟ್ಯಾಕ್ಸ್ ಡಿಡಕ್ಷನ್ ಸಿಗೋದಿಲ್ಲ. ಸೊ ಹಾಗಾಗಿ whether you are liable to pay the tax or not, that's a different issue, but ನೀವು ಫೈಲ್ ಮಾಡುವಂತಹದ್ದು ಬಹಳನೇ ಮುಖ್ಯ. ನೆಕ್ಸ್ಟ್, ತುಂಬ ಜನ ಈ ಪೆನ್ಷನರ್ಸ್ ಇರ್ಬೋದು ಅಥವಾ ರಿಟೈರ್ಡ್ ಮಂದಿ ಇರ್ಬೋದು, ಸೀನಿಯರ್ ಸಿಟಿಜನ್ನು, ಸೂಪರ್ ಸೀನಿಯರ್ ಸಿಟಿಜನ್ನು, ಇಂಥವರು FDs ಇಟ್ಟಿರ್ತಾರೆ, TDS ಆಗಿರುತ್ತೆ, ಆದರೆ ಬೇರೆ ಬೇರೆ ಕಾರಣಗಳಿಗೆ ಫೈಲ್ ಮಾಡಲಿಕ್ಕೆ ಆಗಿಲ್ಲ ಅಂತ ಅಂದ್ಕೊಂಡಾಗ ಅಂಥವರು ಕೂಡ ಈ ಡಿಸೆಂಬರ್ 31ರೊಳಗಡೆ ನೀವು ಫೈಲ್ ಮಾಡಬೇಕಾಗತ್ತೆ. ಇನ್ನೂ ಒಂದು ವಿಷಯ ಏನಂದ್ರೆ, ನೀವು ಯಾವುದೇ ಹೈ ವ್ಯಾಲ್ಯೂ ಟ್ರಾನ್ಸಾಕ್ಷನ್ ಮಾಡಿದ್ರೆ ಕಳೆದ ಫೈನಾನ್ಷಿಯಲ್ ಇಯರ್ 23-24ರಲ್ಲಿ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಅಸೆಸ್ಸೀಸ್ಗೆ, ಇನ್ಕಮ್ ಟ್ಯಾಕ್ಸ್ ಪೇಯರ್ಸ್ಗೆ ನಿಮಗೆ SMS ಮೂಲಕ ಮತ್ತು email ಮೂಲಕ ಒಂದು ಅಲರ್ಟ್ ಬರ್ತಾ ಇದೆ. ಏನ್ ಅಲರ್ಟು? ನೀವು ಇಂಥ ಫೈನಾನ್ಷಿಯಲ್ ಇಯರ್ ಅಲ್ಲಿ, ಅಂದ್ರೆ ಕಳೆದ ಫೈನಾನ್ಷಿಯಲ್ ಇಯರ್ ಅಲ್ಲಿ ಇಂತಹ ಹೈ ವ್ಯಾಲ್ಯೂ ಟ್ರಾನ್ಸಾಕ್ಷನ್ ಮಾಡಿದ್ದೀರಿ, ಕಾರ್ ಕೊಂಡ್ಕೊಂಡಿದ್ದೀರಿ, ಮನೆ ಕೊಂಡ್ಕೊಂಡಿದ್ದೀರಿ, ಸೈಟ್ ಮಾರಿದ್ದೀರಿ, ಪ್ರಾಪರ್ಟಿ ಮಾರಿದ್ದೀರಿ, ಈ ತರ ಏನೋ ಒಂದು ನಿಮಗೆ ಅಲರ್ಟ್ ಬಂದಿದೆ ಅಂದ್ರೆ better you recheck with your income tax returns whether you have declared or not.
ನೀವು ಡಿಕ್ಲೇರ್ ಮಾಡಿಲ್ಲ ಅನ್ನೋದಾದ್ರೆ still you have an option to revise your return, ಅಥವಾ ನಿಮ್ಮ ಏನು ತಪ್ಪುಗಳೇನಾದರೂ ಆಗಿದ್ರೆ ಅದನ್ನು ರೆಕ್ಟಿಫೈ ಮಾಡ್ಕೊಳ್ಳಿಕ್ಕೆ ಅವಕಾಶ ಇದೆ, ಅದನ್ನ ಕೂಡ ನೀವು ಮಾಡಬೇಕಾಗತ್ತೆ. ಹಾಗೆ ಏನು ತಪ್ಪುಗಳಾಗಿದೆ ಅದನ್ನು ಸರಿಪಡಿಸಿಕೊಳ್ಳುವಂತಹ ಅವಕಾಶ ಕೂಡ ಇಲಾಖೆ ಕೊಟ್ಟಿರೋದ್ರಿಂದ ನ್ಯಾಚುರಲಿ ಈ ಡಿಸೆಂಬರ್ 31ರ ಒಳಗಡೆ ನೀವು ಅದನ್ನ ಫೈಲ್ ಮಾಡುವಂತಹದ್ದು ಬಹಳ ಮುಖ್ಯ. ಹಾಗೆ ಡಿಸೆಂಬರ್ 31ರೊಳಗಡೆ ಆಗಿಲ್ಲ ಅಂದ್ರೆ ಏನಾಗತ್ತೆ ಅಂತ ನೀವು ಅನ್ಕೋಬಹುದು. But one thing we have to understand, ಯಾವುದೇ ಡ್ಯೂ ಡೇಟ್ಗೂ ಒಂದು ಕಾಲಾವಕಾಶ ಅಂತ ಆದಾಯ ತೆರಿಗೆ ಇಲಾಖೆ ಕೊಟ್ಟಿರುತ್ತೆ. ಆ ಕಾಲಾವಕಾಶ ಮುಗಿದ ನಂತರ ನೀವು ಅಪ್ಡೇಟೆಡ್ ರಿಟರ್ನ್ ಅಂತ ಫೈಲ್ ಮಾಡಬೇಕಾಗುತ್ತೆ. ಸೊ ಆಗೇನಾಗತ್ತೆ, ನಿಮ್ಮ ಟ್ಯಾಕ್ಸ್ ಲಯಬಿಲಿಟಿ ಇದ್ರೆ ಮಾತ್ರ ನೀವು ಫೈಲ್ ಮಾಡಬಹುದು. Otherwise you are not suppose to file or you cannot file. ನಿಮಗೆ ರೀಫಂಡ್ ಇತ್ತು, ರೀಫಂಡ್ ಸಿಕ್ಕಿಲ್ಲ, ಅಥವಾ ನಮಗೆ ಏನೂ ಇರಲಿಲ್ಲ, ಲಯಬಿಲಿಟಿನೇ ಇರಲಿಲ್ಲ, ನಮಗೆ ಟ್ಯಾಕ್ಸೇ ಇರಲಿಲ್ಲ, ನಿಲ್ ರಿಟರ್ನ್ ಇತ್ತು ಅಂತ ಅನ್ನೋದಾದ್ರೆ ನೀವು ಅಪ್ಡೇಟೆಡ್ ರಿಟರ್ನ್ ಅಲ್ಲಿ ನಿಲ್ ರಿಟರ್ನ್ ಅನ್ನ ಫೈಲ್ ಮಾಡಲಿಕ್ಕೆ ಆಗಲ್ಲ. ಕಾರಣ, ಅಪ್ಡೇಟೆಡ್ ರಿಟರ್ನ್ ಅಂದ ತಕ್ಷಣ ಅಂದ್ರೆ ಡಿಸೆಂಬರ್ 31ರ ನಂತರ ನೀವು ಯಾವುದೇ ಒಂದು ಡ್ಯೂ ಡೇಟ್ ಮುಗಿದ ಮೇಲೆ ನೀವು ಅಪ್ಡೇಟೆಡ್ ರಿಟರ್ನ್ ಮಾಡಿದ್ರೂ ಕೂಡ ಅಲ್ಲಿ you need to pay some amount of tax. ನಿಮ್ಮ ಲೈಬಿಲಿಟಿ ಏನಿದೆ, ಅದಕ್ಕೆ ಪೆನಾಲ್ಟಿ ಏನಿದೆ, ಇಂಟ್ರೆಸ್ಟ್ ಏನಿದೆ, ಅಂದ್ರೆ ಲೇಟ್ ಚಾರ್ಜಸ್ ಏನಿದೆ, ಇವೆಲ್ಲವನ್ನ ಸೇರಿಸಿ ನೀವು ಕಟ್ಟಬೇಕಾಗತ್ತೆ. ಹಾಗಾಗಿ ನಿಮ್ದು ಲಯಬಿಲಿಟಿ ಇದೆಯಾ ಇಲ್ವಾ ಅನ್ನುವಂಥದ್ದು ಪಕ್ಕಕ್ಕಿಟ್ಟರೂ ಕೂಡ ಈ December 31 you need to file your income tax returns. That is most important thing we have to follow ಅನ್ನುವಂಥದ್ದು ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಹಾಗೇನೆ ನೆನಪಿಟ್ಕೊಳ್ಬೇಕಾಗಿರ್ತಕ್ಕಂಥದ್ದು ಏನಪ್ಪಾ ಅಂದ್ರೆ, ನಮಗೆ ಪ್ರಾಪರ್ಟಿಲಿ TDS ಆಗಿದೆ, ಅಥವಾ FDs ಇಂಟ್ರೆಸ್ಟಲ್ಲಿ TDS ಆಗಿದೆ, ಅಥವಾ ಎಲ್ಲಿಂದಲೂ ನಮಗೆ ಪ್ರೊಫೆಷನಲ್ ಚಾರ್ಜಸ್ಸು ಕಮಿಷನ್ ಬಂದಿದೆ ಅದರಲ್ಲಿ TDS ಆಗಿದೆ ಅಂತ ಗೊತ್ತಿದ್ರೂ ಕೆಲವರು ಯಾರಿಗೆ ತಾನೇ ಗೊತ್ತಾಗತ್ತೆ ಅಂತ ನೆಗ್ಲೆಕ್ಟ್ ಮಾಡುವಂತಹ ಸಂದರ್ಭಗಳು ಕೂಡ ಇರುತ್ತೆ. ಹಾಗೆ ಮಾಡಬೇಡಿ. ಕಾರಣ, ನಿಮ್ಮ ಎಲ್ಲ ಮಾಹಿತಿ ಆದಾಯ ತೆರಿಗೆ ಇಲಾಖೆಯ ಬಳಿ ಇದ್ದೇ ಇರುತ್ತೆ. ಹಾಗಾಗಿ ಯಾರಿಗೂ ಗೊತ್ತಾಗಲ್ಲ ಅಂತ ನಾವು ಅಂದ್ಕೊಂಡ್ರೆ ಅದು ತಪ್ಪಾಗುತ್ತೆ. ಮುಂದಿನ ದಿನಮಾನಗಳಲ್ಲಿ ನೀವು INCOME TAX notice ಬರ್ಬೋದು, ಬೇರೆ ಬೇರೆ ಕಾನ್ಸಿಕ್ವೆನ್ಸಸ್ ಫೇಸ್ ಮಾಡುವಂಥ ಸಂದರ್ಭಗಳು ಕೂಡ ಬರ್ಬೋದು. ಹಾಗಾಗಿ ಆದಷ್ಟು ಬೇಗ ನಿಮ್ಮ INCOME TAX return ಅನ್ನ ವಿತಿನ್ ಡ್ಯೂ ಡೇಟ್, ಅಂದ್ರೆ ಡ್ಯೂ ಡೇಟ್ ಮುಗಿದಿದ್ರು ಕೂಡ ಡಿಸೆಂಬರ್ 31 ನಮಗೆ ಬಿಲೇಟೆಡ್ ರಿಟರ್ನ್ ಫೈಲ್ ಮಾಡೋಕ್ಕೆ ಅವಕಾಶ ಇರೋದ್ರಿಂದ better you file before 31st December 2024 ಅಂತ ಹೇಳ್ತಾ, this is signing off HR Prabhakar. ನಿಮ್ಮ ಪ್ರಶ್ನೆಗಳು ಇನ್ಕಮ್ ಟ್ಯಾಕ್ಸ್ಗೆ ಸಂಬಂಧಪಟ್ಟ ಹಾಗೆ ಏನೇ ಇದ್ರೂ ಈ ಒಂದು ವಿಡಿಯೋದಲ್ಲಿ ಕಮೆಂಟ್ಸ್ ಮೂಲಕ ನೀವು ಕೇಳಬಹುದು, ಅದಕ್ಕೂ ಕೂಡ ಉತ್ತರವನ್ನ ಕೊಡಲಾಗತ್ತೆ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ.